ముఖ్య సందర్భ బాగా అన్న ఈ జన గొప్ప నేను హెచ్చేంతవశ్యకెట్ సిఎం కుర్చి ఇప్ప ಅದಲ್ಲೋ ಹೋಗೋದಿಲ್ಲ ನಿಜಾ ಪ್ರಭುತ್ವ ವರಸೇ ಹೇಳವರು ಸಿಎಂ ಪರ್ಚಿ ಇದ್ದೀಯಾ ಸರ್ ಡಿ ಕೆ ಶಿತಮ್ಮರ ಅವರು ಸಿಎಂ ಆಗುವ ಕಾಲ ಅತ್ತಿಗೆ ಬರ್ತಿದ್ವಿ ಸರ್ ತಾಳ್ ತೋಡಣ ಥ್ಯಾಂಕ್ ಯು ಸರ್ ಏನು ವಿಚಾರಕ್ಕೆ ಎಲ್ಲ ಆಗಿದೆ ಸರಿ ಹಾಗೆ ಬೆಳವಣಿಗೆ ಎಲ್ಲಾ ಒಳ್ಳೆಯ ವಿಚಾರವಾಗಿ ಸಿಲೋ ಜಹಲಿ ವಾಚಿದ್ ಯಾರನ್ನ ಬೇಟಿ ಆಗಿದೆ ನಾನು ನಾನು ಹೇಳೋಕ ಆಗದಿಸ್ತೀನಿ ಓ ಎಲ್ಲವೂ ಕೂಡ ಸುಸೂತ್ರವಾಗಿ ಅತ್ತಾಯಿದೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದೆ ನಾಳೆನು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ ಎಲ್ಲ ಒಂದ ಹಂತಕ್ಕೆ ಬರುತ್ತೆ ಸರಿ ಅಂದ್ರೆ ಐಕ್ರ ನಾಯಕರು ಹೇಳಿದ್ದಾರೆ ಹೈಕಮಾಂಡ್ ಅನ್ನ ತೀರ್ಮಾನಕ್ಕೆ ನಾವು ಬತ್ತ ಅಂತ ಸೊ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದ್ಕೊಂಡ್ರು ಬತ್ತಾ ಅಂತ ಹೇಳಿದ್ದಾರೆ ಸರ್ ಹೈಕಮಾಂಡ್ ಸುತ್ತ ಸಮಯದಲ್ಲಿ ಸುಪ್ತು ತೀರ್ಮಾನ ತೊಗೊಳ್ತಾರೆ ಅದು ನೀವ್ ಹೇಳ್ತಾ ಇರೋದು ಸರ್ ಅಂದ್ರೆ ಈಗ ಸ್ವಾಮೀಜಿಗಳು